ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕರ್ಕೊಂಡೋಗಿ ಬೆನ್ ಸವರೋದು, ತುಟಿ ಹಿಸ್ಗೋದು, ಬೆನ್ ಜಿಮ್ಟೋದು, ಬಡಿಯೋದು ಹಂಗ್ ಮಾಡ್ತಾರೆ. ಮತ್ತೆ thanks ಕೊಡು ಬಾ ಅಂತಂದು ಕೈ ಸಿಗ್ತಾರೆ ಸರ್. ಸರ್, ಯಾಕೆ ಸರ್ ಹಿಂಗ್ ಮಾಡ್ತೀರಂದ್ರ ಆಫೀಸ್ ಬರ್ಲಿಲ್ಲ ಅಂದ್ರೆ ಹೊಡಿತ್ ನೋಡಂತಾರೆ.
ಸಂಡೂರಿನ ಚೋರ್ನೂರು ಹೋಬಳಿ ವ್ಯಾಪ್ತಿಯಲ್ಲಿ ಬರುವಂಥ ಗೌರಿಪುರ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯ ಶಿಕ್ಷಕನಾದ ವಿಶ್ವನಾಥ್ ಎನ್ನುವರು ಮಕ್ಕಳಿಗೆ ಅಸಭ್ಯವಾಗಿ ನಡೆದುಕೊಂಡು ಇವತ್ತಿಗೆ 4 ದಿನ ಆಯಿತು. 4 ದಿನ ಆದ್ರೂ ಮಾನ್ಯ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು IR ಅಕ್ಕಿ ಅವರು ಇದುವರೆಗೂ ಯಾವುದೇ ರೀತಿ ಕಾನೂನು ಕ್ರಮ ತೆಗೆದುಕೊಂಡಿಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನಾವು ಅವರನ್ನ ಬಂದು ಅವರನ್ನ ಪ್ರಶ್ನೆ ಮಾಡಲಾಗಿ, ಇಲ್ಲ ನಾನು ಒಂದು ಕಮಿಟಿಯನ್ನು ರಚನೆ ಮಾಡಿದ್ದೇನೆ, ಆ ಕಮಿಟಿ ವರದಿ ಬಂದ ನಂತರ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ತೇನೆ ಅಂತ ಹೇಳಿದ್ದಾರೆ. ಆ ವಿಚಾರವಾಗಿ ಮಾಧ್ಯಮದವರು ಪ್ರಶ್ನೆ ಮಾಡಿದ್ದು ಏನಂತ ಹೇಳಿದ್ರೆ, ಮಾನ್ಯ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಮಕ್ಕಳ ಮೇಲೆ ಲೈಂಗಿಕ ಅಸಭ್ಯವಾಗಿ ನಡೆದುಕೊಂಡವರ ವಿರುದ್ಧ ಸೋಮೋಟ ಕೇಸ್, ತನ್ನಷ್ಟಕ್ಕೆ ತಾನೇ ಸೋಮೋಟ ಕೇಸ್ ಬುಕ್ ಮಾಡಿ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನ ತೆಗೆದುಕೊಳ್ಬೇಕನ್ನೋದಿದೆ. ಆ ಡೈರೆಕ್ಷನ್ ಪ್ರಕಾರ, ಆ ಕಾನೂನು ಪ್ರಕಾರ ಇವತ್ತಿನವರೆಗೂ ನೀವು ಯಾಕೆ ಈ ದೂರು ದಾಖಲು ಮಾಡಿಲ್ಲ ಅಂತಕ್ಕಂಥ ಮಾತನ್ನ ಕೇಳಿದ್ರೆ, ಆದ್ರೆ ಎಲ್ಲೋ ಒಂದ್ ಕಡೆ ಅವರು ನನಗೆ ವರದಿ ಬರ್ಲಿ ವರದಿ ಬರ್ಲಿ ಅಂತಂದೇಳಿ ವರದಿ ಮೇಲೆ ಎತ್ತಾಕ್ತಕ್ಕಂಥ ಕಾಗಕ್ಕ ಗುಬ್ಬಕ್ಕನ ಕತೆ ಹೇಳ್ತಕ್ಕಂಥದ್ದನ್ನ ಇವತ್ತು ಬಯಲಿಗೆ ಬಂದಿದೆ. ಆದ ಕಾರಣ ಸಂಬಂಧಪಟ್ಟ ಮಾನ್ಯ SP ಆಗ್ಲಿ ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳಾಗ್ಲಿ ಇದನ್ನ ಗಮನ ಹರಿಸಿ ಸಂಬಂಧಪಟ್ಟ ಮುಖ್ಯ ಶಿಕ್ಷಕನ ವಿರುದ್ಧ ದೂರು ದಾಖಲು ಮಾಡಿಕೊಂಡು ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಂಡು ಅಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಸರಿಯಾದ ರೀತಿ ಶಿಕ್ಷಣ ಕೊಡುವಂತದ್ದಾಗ್ಲಿ ಅನ್ನೋದು ನಮ್ಮ ವಾಹಿನಿಯ ಕಳಕಳಿಯಾಗಿದೆ.
ಗೌರಿಪುರ ಗ್ರಾಮದ ಗ್ರಾಮಸ್ಥರು ಅಲ್ಲಿಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀ ವಿಶ್ವನಾಥ್ರವರು ವೇಳೆಗೆ ಸರಿಯಾಗಿ ಶಾಲೆಗೆ ಬರುತ್ತಿಲ್ಲವೆಂದು, ಬಿಸಿ ಊಟವನ್ನು ಸರಿಯಾಗಿ ನಿರ್ವಹಣೆ ಮಾಡುತ್ತಿಲ್ಲವೆಂದು ಹಾಗೂ ಅನುಚಿತವಾಗಿ ವರ್ತಿಸುತ್ತಾರೆಂದು ದೂರವಾಣಿ ಕರೆ ಮಾಡಿದಾಗ ನಾವು ನಮ್ಮ ಸಿಬ್ಬಂದಿಯವರನ್ನು ಅದಕ್ಕೆ ತ್ರಿಮ್ಯಾನ್ ಕಮಿಟಿ ಮಾಡಿ ಅಲ್ಲಿಗೆ ಸಮಗ್ರವಾಗಿರ್ತಕ್ಕಂಥ ವರದಿಯನ್ನು ತರಲಿಕ್ಕೆ ಕಳಿಸಿದ್ವಿ. ಇವತ್ತು ಡ್ರಾಫ್ಟ್ ರೆಡಿ ಆಗ್ಬೋದು. ನಾ ಇದನ್ನು ವರದಿ ರೆಡಿ ಆದ ತಕ್ಷಣ ಮಕ್ಕಳ ಹಕ್ಕುಗಳ ಒಂದು ರಕ್ಷಣಾ ಕೋಶದ ಮಕ್ಕಳ ನೀತಿಯ ನಿಯಮಗಳ ಪ್ರಕಾರ ಹಾಗೂ ನಮ್ಮ ಇಲಾಖೆ ನಿಯಮಗಳ ಪ್ರಕಾರ ಏನು ಕ್ರಮವನ್ನು ಜರುಗಿಸಬೇಕು ಆ ರೀತಿ ಎಲ್ಲ ಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ನಾನು ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕೆ ಬಯಸ್ತೇನೆ.
ಸರ್, ಈಗ
ಅವರು ವಿಶ್ವನಾಥ ಅನ್ನೋರು ಮುಖ್ಯ ಶಿಕ್ಷಕರು ಏನಿದಾರಲ್ಲ, ಮಕ್ಕಳ ಹತ್ರ ಅಸಭ್ಯವಾಗಿ ನಡ್ಕೊಂಡಿರೋದು ಖುದ್ದಾಗಿ ಮಕ್ಕಳೇ ಹೇಳಿದ್ದಾರೆ. ಇದ್ರ ಸಂಬಂಧ ಏನು ಹೇಳ್ತೀರಿ ಸರ್?
ಆಯ್ತು, ಈಗ ಅದ್ರ ಪ್ರಕಾರನೂ ಈಗ ನಾವು ಲೇಡಿ ಆಫೀಸರ್ನ ಅಲ್ಲಿ ನೇಮಕ ಮಾಡಿದ್ವಿ, ಅವ್ರದ್ದು ಕೂಡ ವರದಿ ಇದೆ.
ಹ್ಞೂ ಹ್ಞೂ
ಆನಂತರ ಬಿಸಿಲು ಸಂಬಂಧಪಟ್ಟಂಥ ಆಫೀಸರ್ನು ಕೂಡ ನಾವು ನೇಮಕ ಮಾಡಿದ್ವಿ. ಕಲಿಕೆಗೆ ಸಂಬಂಧಪಟ್ಟದ್ದು ಕೂಡ ತೊಂದರೆ ಬಗ್ಗೆ ಮಕ್ಕಳು ಮತ್ತು ಪಾಲಕರಿಗೆ ಹೇಳ್ಕೊಂಡಿದ್ರು. ಆ ಮೂರು ವರದಿ ಅನ್ವಯ ನಾ ಏನು ನಿಯಮಗಳ ಪ್ರಕಾರ ಏನು ಕ್ರಮ ವಹಿಸ್ಬೇಕು ಅದನ್ನು ನಾನು ಖಂಡಿತವಾಗಿ ಕೂಡ ವಹಿಸ್ತೀನಿ.
ಈಗ ಮೊನ್ನೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ ಸರ್, ಯಾವುದೇ ಶಿಕ್ಷಕರಾಗಲಿ ಯಾವುದೇ ವ್ಯಕ್ತಿಯಾಗಲಿ ಮಕ್ಕಳ ಮೇಲೆ ಅನುಚಿತವಾಗಿ ಅಥವಾ ಲೈಂಗಿಕ ಇದರಿಂದ ನಡ್ಕೊಳ್ಳೋರನ್ನ ಯಾವುದೇ ಕಾರಣಕ್ಕೆ ಸೋಮೋಟೋ ಕೇಸ್ ಬುಕ್ ಮಾಡಿ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು ಅನ್ನೋದು ಇದೆ.
ಖಂಡಿತವಾಗಿಯೂ ಕೂಡ ನಿರ್ದಾಕ್ಷಿಣ್ಯವಾಗಿರ್ತಕ್ಕಂಥ ಕ್ರಮ ಜರುಗಿಸ್ತೇನೆ.
ಯಾವ ಕ್ರಮ ಸರ್?
ಆಯ್ತು, ಸೋಮೋಟೋ ಅದೇನು ಕಾಯ್ದೆಯ ಪ್ರಕಾರ ಏನು ಅವ್ರ ಮೇಲೆ ಕೇಸ್ ಮಾಡಬೇಕು, ಸ್ಟೇಷನ್ನಲ್ಲಿ ಕೇಸನ್ನು ಹೂಡ್ತಕ್ಕಂಥ ಕ್ರಮವನ್ನು ಕೂಡ ನಾನು ಅನುಸರಿಸ್ತೇನೆ.
ಈ ಘಟನೆ ನಡೆದು ಎಷ್ಟು ದಿನ ಆಯ್ತು ಸರ್?
ಒಂದು 21ನೇ ತಾರೀಕಿಗೆ 4 ದಿನ ಆಯ್ತು. 21ನೇ ತಾರೀಕಿಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದರು ಅವರು.
ಹಾಂ,
ನಮ್ಮ ಟೀಮ್ ಒಂದು 4-5 ದಿನ ಆಯ್ತು ಹೋಗಿ ಬಂದು, ಅದ್ರ ವರದಿ ತರಬೇತಿ ಅದ್ರಾಗೆಲ್ಲ ಇದು ಕೊಟ್ಟಿದ್ದಿಲ್ಲ. ಇವತ್ತು ತಮ್ಮ ಕಣ್ಣೆದುರಿನ ಈಗ ಡ್ರಾಫ್ಟ್ ಕಾಪಿಯನ್ನು ನಾನು ತರಿಸಿದ್ದೇನೆ. ಇದನ್ನು ಮಾಡ್ತೀನಿ, ನಾನು ನಿಯಮಗಳ ಪ್ರಕಾರ ಕ್ರಮ ವಹಿಸ್ತೀನಿ.
ಇಲ್ಲ 4 ದಿನ ತಡ ಆಯ್ತು ಅಂತ ಅನ್ಸಲ್ಲ ಸರ್?
ಅನಿಸುತ್ತೆ, ಆದರೆ ಇದು ನೈಜವಾಗಿರ್ತಕ್ಕಂಥ ವರದಿ ಇರಲಿ ಅನ್ನೋದಕ್ಕಾಗಿ ನಾವು ಇದನ್ನು ಮಾಡಿದ್ವಿ. ಇದ್ರಾಗ ವಿಳಂಬ ಮಾಡ್ತಕ್ಕಂಥ ಅನಿವಾರ್ಯತೆಯನ್ನು ಕಂಡು ಬರಲ್ಲ. ಖಂಡಿತವಾಗಿಯೂ ಕೂಡ ನಾನು ಕ್ರಮ ವಹಿಸ್ತೀನಿ.
ಈ ವರದಿ ನಿಮ್ಮ ಕೈ ಸೇರಿದೆ ಸರ್?
ಇನ್ನೂ ಸೇರಿಲ್ಲ, ಇದು ಡಾಕ್ಟರ್ ರೆಡಿ ಆಗಬೇಕು. ಇನ್ನು ಈಗ ಕುಂತು ಮಾಡಿಸ್ತೇನೆ.
ಈಗ ಆ ಶಿಕ್ಷಕರು ಅಲ್ಲೇ ಕೆಲಸ ಮಾಡ್ತಾರೆ ಸರ್?
ಇಲ್ಲ ಇಲ್ಲ, ಅವರಿಗೆ ಮೂಲ ಶಾಲೆಗೆ ಇದನ್ನು ಮಾಡಿದ್ವಿ.
ಎಲ್ಲಿ ಮಾಡ್ತಾರೆ
ಈಗ ಮೋಸ್ಟ್ಲಿ ರಜೆಯನ್ನು ಹಾಕ್ಕೊಂಡಿರ್ಬೋದು.
ಸರ್? ಈಗ ಈ ಹಿಂದೆ ಕೂಡ ಅವರು ಇದೇ ರೀತಿ ಮಾಡಿ ಬಂದಿದ್ದಾರೆ ಅಂತಂದೇಳಿ ಕೆಲವರಲ್ಲಿ ಗ್ರಾಮಸ್ಥರು ಹೇಳ್ತಿದ್ದಾರೆ. ಅದು ತಮ್ಮ ಗಮನಕ್ಕೆ ಏನಾದರೂ ಇತ್ತಾ ಸರ್?
ಇಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ.
ಈಗ ಮಕ್ಕಳಿಗೆ ಇಷ್ಟು ದಿನ ಅವರು ಹೇಳ್ತಿದ್ದಾರೆ, ಮಕ್ಕಳು ನಮ್ಮ ಮುಂದೆ ಪಾಲಕರ ಮುಂದೆ ಏನು ಹೇಳ್ಕೊಂಡಿಲ್ಲ ಅಂತ ಹೇಳ್ತಿದ್ದಾರೆ. ಮೊನ್ನೆ ಒಂದು ಮಾಧ್ಯಮದ ಮೂಲಕ ಅವ್ರು ಹೇಳ್ಕೊಂಡ್ರು, ನಮಗೆ ಮೊದಲಿಂದಾನೇ ಇದೇ ರೀತಿ ನಡ್ಕೊಳ್ತಿದ್ರು ಅಂತ ಹೇಳಿದ್ದಾರೆ, ಮಕ್ಕಳು ಹೇಳಿದ್ದಾರೆ. ಅದ್ರ ಬಗ್ಗೆ ತಾವು ಗಮನ ವಹಿಸಿಲ್ಲ ಯಾಕೆ?
ಆ ಶಾಲೆಗೆ ನಾವು ಕಳಿಸಿದ್ದೆ 1.5 ತಿಂಗಳಾಗ್ತದೆ.
ಹಾಂ,
1.5 ತಿಂಗಳಾಯ್ತು. ಅಲ್ಲೊಬ್ಬ ಶಿಕ್ಷಕರಿದ್ದರು, ಅವರು ವರ್ಗಾವಣೆಯಾದ ನಿಮಿತ್ತ ಬೇರೊಂದು ಶಾಲೆಯಿಂದ ಅಲ್ಲಿ ಶಿಕ್ಷಕರಹಿತ ಶಾಲೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಆ ಶಿಕ್ಷಕರನ್ನ ನಾವು ಅಲ್ಲಿಗೆ ಕಳಿಸ್ಕೊಟ್ಟಿದ್ವಿ, ಪಾಠ ಬೋಧನೆ ಮತ್ತು ಆಡಳಿತಾತ್ಮಕ ವಿಚಾರದಿಂದ. ಈಗ ನಮಗೆ ಈ ವಿಚಾರ ತಿಳಿದು ಬಂದ ತಕ್ಷಣ ಮತ್ತಲ್ಲೇ ಕುಮಾರಸ್ವಾಮಿ ಅನ್ನೋರನ್ನ ಬೊಮ್ಮಘಟ್ಟದಿಂದ ಕಳಿಸ್ಕೊಟ್ಟಿದ್ದೇವೆ. ಈಗ ತಾವು ಹೇಳುವಂಗೆ ನಾವು 1.5 ತಿಂಗಳದಾಗ ಏನಾಯ್ತು ಅನ್ನೋದನ್ನು ಕೂಡ ಮಾಹಿತಿಯನ್ನು ನಾನು ಪಡ್ಕೊಂಡಿದ್ದೇನೆ. ಅದ್ರ ಬಗ್ಗೆ ನಾನು ಕ್ರಮ ವಹಿಸ್ತೇನೆ.
ಈ ಮಕ್ಕಳ ದೌರ್ಜನ್ಯ ವಿಷಯವಾಗಿ ಪರ್ಟಿಕ್ಯುಲರಾಗಿ ವರದಿ ಬೇಕೇ ಬೇಕಂತೀರಾ?
ಹಾಗೇನಿಲ್ಲ, ಈಗ ಮೇಲ್ನೋಟಕ್ಕೆ ಕಂಡು ಬಂತಂದ್ರೆ ಆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸ್ತೀವಿ. ಅದ್ರ ಭಾಗವಾಗಿನೇ ನಾವು ಇವತ್ತು ಯಾವುದೇ ಪರಿಸ್ಥಿತಿ ಮಾಡ್ತೀವಿ.
ಮತ್ತು ಈಗ ಎರಡು ವಿಧ ಇದಾವೆ ಸರ್. ಮೇಲ್ನೋಟಕ್ಕೆ ಕಂಡು ಬಂದಿದೆ, ಅದರ ಸಂಬಂಧ ಯಾವುದೇ ಕ್ರಮ ಆಗಿಲ್ಲ.
ಇಲ್ಲ, ಕ್ರಮ ಮಾಡ್ತಾ ಇದ್ದೀವಲ್ಲ ಈಗ.
ಅದೇ ವರದಿ ತೊಗೊಳ್ತಾ ಇದ್ರಿ.
ಅಲ್ಲ, ವರದಿನೂ ಆತು, ಅದನ್ನು ಆತು. ಈಗ ನಾವು ಒಟ್ಟು ತಕ್ಷಣ ಈ ಕ್ರಮ ವಹಿಸ್ತೀನಿ, ಇವತ್ತೇ ಕ್ರಮ ವಹಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.